ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳಿಗೆ ಸರ್ಕಾರದಿಂದ ಸಂಬಳ ನೀಡ್ತಾ ಇದೆ. ಇಂತಹ ಪಕ್ಷಗಳ ಕಾರ್ಯಕರ್ತರುಗಳಿಗೆ ಸಂಬಳ ನೀಡ್ತಾ ಇರುವುದು ದೇಶದ ಯಾವುದೇ ರಾಜ್ಯದಲ್ಲಿಲ್ಲ. ಸರ್ಕಾರವು ಮನಸೋ ಇಚ್ಛೆ ಬಡ ಜನರಿಗೆ ತೆರಿಗೆ ಹಣವನ್ನು ದುರ್ಬಳಕೆ ಮಾಡಿಕೊಳ್ತಾ ಇದೆ ಅಂತ ಶಾಸಕ ಎಂ ಟಿ ಕೃಷ್ಣಪ್ಪ ಅವರು ನೇರ ಆರೋಪವನ್ನ ಮಾಡಿದರು. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಚುಕ್ಕಾಣಿ ಹಿಡಿಯಲು ಚುನಾವಣಾ ಗಿಮಿಕ್ಗಾಗಿ ಚುನಾವಣಾ ಸಂದರ್ಭದಲ್ಲಿ ಘೋಷಣೆ ಮಾಡಿತ್ತು. ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಜಾರಿ ಮಾಡಿತ್ತು. ಇದಕ್ಕೆ ಐವತ್ತು ಸಾವಿರ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಸರ್ಕಾರದ ಬೊಕ್ಕಸದಿಂದ ಖರ್ಚು ಮಾಡ್ತಾ ಇದೆ. ರಾಜ್ಯದ ಜನ ಕಟ್ಟುವ ಜಿಎಸ್ಟಿ, ಸೆಸ್ ಹಣವನ್ನ ಬಳಕೆ ಮಾಡಿಕೊಳ್ತಾ ಇದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳಿಗೆ ಸರ್ಕಾರದಿಂದ ಸಂಬಳ ನೀಡ್ತಾ ಇದೆ. ಇಂತಹ ಪಕ್ಷಗಳ ಕಾರ್ಯಕರ್ತರುಗಳಿಗೆ ಸಂಬಳ ನೀಡ್ತಾ ಇರುವುದು ದೇಶದ ಯಾವುದೇ ರಾಜ್ಯದಲ್ಲಿಲ್ಲ. ಸರ್ಕಾರವು ಮನಸೋ ಇಚ್ಛೆ ಬಡ ಜನರ ತೆರಿಗೆ ಹಣವನ್ನು ದುರ್ಬಳಕೆ ಮಾಡಿಕೊಳ್ತಾ ಇದೆ ಅಂತ ಸಂದರ್ಭದಲ್ಲಿ ಆರೋಪಿಸಿದ್ರು. ಇದಕ್ಕೆ ಸರ್ಕಾರದ ಮೀಸಲಾತಿ ಯಾಕೆ ಬೇಕು, ಕೆಪಿಎಸ್ಸಿ ಪರೀಕ್ಷೆಗಳು ಯಾಕೆ ಬೇಕು ಅಂತ ಪ್ರಶ್ನೆ ಮಾಡಿ, ಇದು ನೂರಕ್ಕೆ ನೂರು ಭಾಗ ಕಾನೂನು ಬಾಹಿರವಾದ ಯೋಜನೆ ಆಗಿದೆ ಅಂತ ಹೇಳಿದರು. ಈ ಪ್ರಕರಣ ಇಡಿ ಮತ್ತು ಸಿಬಿಐಗೆ ವರ್ಗಾವಣೆ ಆಗುವಂತೆ ಪ್ರಕರಣವಾಗಿದ್ದು, ಮೈಸೂರಿನ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಅವರನ್ನ ಪ್ರಕರಣ ದಾಖಲಿಸುವಂತೆ ಮತ್ತು ಇದರ ವಿರುದ್ಧ ಹೋರಾಟ ನಡೆಸುವಂತೆ ಅವರಲ್ಲಿ ಕೇಳಿಕೊಳ್ಳುತ್ತೇನೆ ಅಂತ ಹೇಳಿದರು. ಇನ್ನು ಮುಂದುವರಿದು ಮೈಕ್ರೋ ಫೈನಾನ್ಸ್ಗಳು ನಡೆಸ್ತಾ ಇರುವ ಕಿರುಕುಳದ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಇನ್ನೆರಡು ದಿನಗಳಲ್ಲಿ ಸರ್ಕಾರದಿಂದ ಸುತ್ತೋಲೆ ಬರಲಿದ್ದು, ಇದರಲ್ಲಿ ಸಾಲ ವಸೂಲಾತಿಗೆ ಕಿರುಕುಳ ನೀಡಿದರೆ ಮೂರು ವರ್ಷ ಕಾರಾಗೃಹ ಶಿಕ್ಷೆ ಮತ್ತು ಒಂದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸುವ ಕಾನೂನನ್ನು ಜಾರಿಗೆ ತರಲಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಮುಖಂಡರಾದ ವೆಂಕಟೇಶ್, ಕೃಷ್ಣಪ್ಪ, ವಕ್ತಾರ ವೆಂಕಟಾಪುರ ಯೋಗೀಶ್, ಮನಿಯೂರು ರಂಗಸ್ವಾಮಿ, ಮಾದಿಹಳ್ಳಿ ಕಾಂತರಾಜು ಸೇರಿದಂತೆ ಹಲವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ತಮ್ಮ ಚುನಾವಣೆ ಗಿಮಿಕ್ಸ್ಗೋಸ್ಕರ ಐದು ಗ್ಯಾರಂಟಿನ ಡಿಕ್ಲೇರ್ ಮಾಡಿದ್ರು. ಈಗ ಜಾರಿ ಮಾಡಿದ್ದಾರೆ. ಐವತ್ತಾರು ಸಾವಿರ ಕೋಟಿ ದುಡ್ಡು ಅದಕ್ಕೆ ವೆಚ್ಚ ಆಗ್ತದೆ. ಸ್ಟೇಟ್ ಬಡ್ಜೆಟಿಂದ ಜನ ಕಟ್ಟೋ ಜಿ ಎಸ್ ಟಿ ಟ್ಯಾಕ್ಸನ್ನು ಅವ್ರಿಗೆ ಕೊಡ್ತಾ ಇದ್ದಾರೆ. ಆದರೆ ಅದು ಇಂಪ್ಲಿಮೆಂಟೇಷನ್ಗೆ ಇಂಪ್ಲಿಮೆಂಟೇಷನ್ಗೆ ಸರ್ಕಾರ ಕಾಂಗ್ರೆಸ್ ಕಾರ್ಯಕರ್ತೆ ಸಂಬಳ ಕೊಡ್ತಾ ಇದೆ. ಎಲ್ಲ ಈ ದೇಶದಲ್ಲಿ ಉಂಟ? ಈ ರಾಷ್ಟ್ರದಲ್ಲಿ ಹುಟ್ಟಿದ್ರಿ. ಬಿ ಜೆ ಪಿ ಸರ್ಕಾರ ಬಂದರೆ ಬಿ ಜೆ ಪಿ ಕೊಡೋದು, ಜನತಾದಳದ ಸರ್ಕಾರ ಕೊಡೋದು, ಅಥವಾ ಕಾಂಗ್ರೆಸ್ ಬಂದು ಕೊಡೋದು, ಏನರ್ಥ ಇದು? ಅಂದರೆ ಸರ್ಕಾರದ ಏನು ಜಿ ಎಸ್ ಟಿ ಬಡವ್ರ ದುಡ್ಡನ್ನ ಇವರು ಮನಸೋ ಇಚ್ಛೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡ್ತಾರೆ. ಇದು ಕಾನೂನು ಬಾಹಿರ ಯಾವುದೇ ಕಾರಣಕ್ಕೂ. ಮತ್ತು ಕೆ ಪಿ ಎಸ್ ಸಿ ಹಾಕಬೇಕು ರಿಕ್ರೂಟ್ಮೆಂಟು, ಡಿ ಆರ್ ಸಿ ಹಾಕಬೇಕು, ರಿಸರ್ವೇಷನ್ ಹಾಕಬೇಕು ಇವೆಲ್ಲ ರಿಕ್ರೂಟ್ಮೆಂಟ್ಗೆ. ಹಾಗಾಗಿ ಇದು ಹಂಡ್ರೆಡ್ ಪರ್ಸೆಂಟ್ ಕಾನೂನು ಬಾಹಿರ. ಜೊತೆಗೆ ಇದೇನು ಕಾಂಗ್ರೆಸ್ ಫಂಡ್ ಅಲ್ಲ. ಕಾಂಗ್ರೆಸ್ ಫಂಡ್ ಇದ್ದರೆ ಇಂಪ್ಲಿಮೆಂಟೇಷನ್ಗೆ ಕಾಂಗ್ರೆಸ್ ಫಂಡ್ ಕೊಟ್ಕೊಳ್ಳಿ. ಸರ್ಕಾರ ದುಡ್ಡು ಕೊಡ್ಲಿಕ್ಕೆ ಇವ್ರಿಗೇನು ಹಕ್ಕಿದೆ? ಇವ್ರು ಯಾರು?
ನಮ್ಮ ದುಡ್ಡ ಕೊಡೋಕೆ ಇವ್ರು ಯಾರ್ರೀ? ಹಂಗಾಗಿ ಇದು ಒಂದು ಖಂಡನೀಯ. ಇದು ಇ ಡಿ ಮತ್ತು ಸಿ ಬಿ ಐಗೆ ಅಟ್ರಾಕ್ಟ್ ಆಗುತ್ತೆ. ಸ್ನೇಹ ಕೃಷ್ಣಗೆ ನಾನೇ ಫೋನ್ ಮಾಡಿ ಹೇಳ್ತೀನಿ ಹಾಕಪ್ಪ ಅಂತ. ಏಕೆಂದರೆ ಇದು ಕರೆಕ್ಟಾಗಿ ಇ ಡಿಗೆ ಅಟ್ರಾಕ್ಟ್ ಆಗುತ್ತೆ ಕೇಸ್ ಇದು, ಮತ್ತು ಸಿ ಬಿ ಐಗೂ ಆಗ್ತದೆ. ಸರ್ಕಾರಿ ನಮ್ಮ ಸ್ಟೇಟ್ ಎಕ್ಸ್ಚೆಕರ್ ಫಂಡನ್ನು ಯಾವುದೇ ಕಾರಣಕ್ಕೂ ಆ ಪಕ್ಷದ ಕಾರ್ಯಕರ್ತರು ಕೊಡ್ಲಿಕ್ಕೆ ಬರಲ್ಲ, ಇದು ಕಾನೂನು ಬಾಹಿರ. ಹಾಗಾಗಿ ಸಿದ್ದರಾಮಯ್ಯನವರು ಮತ್ತು ಅವ್ರ ಕ್ಯಾಬಿನೆಟ್ ದುರಾಡಳಿತವಾಗಿ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇದನ್ನ ಖಂಡಿಸ್ತೇನೆ. ಇದನ್ನ ಕೆ ಡಿ ಪಿ ಮೀಟಿಂಗಲ್ಲೂ ನಾನು ಮಾತಾಡ್ತೀನಿ, ವಿಧಾನಸೌಧದಲ್ಲೂ ಮಾತಾಡ್ತೀನಿ, ಸ್ನೇಹ ಕೃಷ್ಣನಿಗೂ ನಾನು ಹೇಳ್ತೀನಿ, ಸಿ ಬಿ ಐಗೆ ಇ ಡಿ ಹಾಕಪ್ಪ ಅಂತ.
ಯಾವ ಥರ ಕಾರ್ಯಕರ್ತರು ಕೊಡ್ತಾ ಇದ್ದಾರೆ?
ಜನಿ ಕಾರ್ಯಕರ್ತ ನಮ್ಮೆಲ್ಲ ಪ್ರಸನ್ನಾನಿ ಕೊಟ್ಟವರಲ್ಲ,
ಯಾವ ಏನ್ ಬೇಸ್ ಮೇಲೆ ಕೊಡ್ತಾರೆ?
ಬೇಸ್ ಎಲ್ಲ ಕೇಳ್ರಿ, there is no base.
ಇಲ್ಲ, ಇದನ್ನ ತಿಳ್ಕೊಳ್ಳಿ.
ದುಡ್ಡನ್ನ ಕೊಡ್ಲಿಕ್ಕೆ ನೀವು ಮಾಡ್ಲಿಕ್ಕೆ K P S C recruitment ಮಾಡಿ ಅಥವಾ ನೀವು ಡಿ ಆರ್ ಸಿ ಮಾಡಿ, ಅದು ಬಿಟ್ಬಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರು ಕೊಡ್ಲಿಕ್ಕೆ ಎಲ್ಲಕ್ಕಿದೆ. ಇಪ್ಪತ್ತು ಸಾವಿರ ಕೊಡ್ತಾರ, ಐವತ್ತು ಸಾವಿರ ಕೊಡೋದು ನನ್ನ ಪ್ರಶ್ನೆ ಅಲ್ಲ. ಈಗ ಸ್ಟೇಟ್ ಎಕ್ಸ್ಚೆಕರ್ನ ಒಂದು ಪಾರ್ಟಿ ಕಾರ್ಯಕರ್ತರಿಗೆ ಕೊಡ್ಲಿಕ್ಕೆ ಅವಕಾಶ ಇದೆಯಾ? ಇದು ಕಾನೂನು ಬಾಹಿರ. ಮತ್ತೆ ಇವರು ದೊಡ್ಡದಾಗೆ ಕೇಂದ್ರ ಸರ್ಕಾರದ ಬಗ್ಗೆ, ಬಜೆಟ್ ಬಗ್ಗೆ ಚೊಂಬು ಚೊಂಬು ಅಂತ ಹೇಳ್ತಾರೆ. ಇವ್ರ ಕೆಲಸ ಏನಿದೆ? ಇವರೇ ಕಾನೂನು ಬಾಹಿರ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಸಿ ಬಿ ಐ ಅಥವಾ ಇಡಿಗೆ ಎರಡಕ್ಕೂ ಅಟ್ರಾಕ್ಟ್ ಆಗುವಂತ ಕೇಸಸ್ ಇದೆ. ಇದನ್ನ ಕೂಡಲೇ ಎನ್ಕ್ವೈರಿ ಮಾಡಬೇಕು, ಸ್ಟಾಪ್ ಮಾಡ್ಬೇಕು ಎಲ್ಲವನ್ನು. ಈ ಮೈಕ್ರೋ ಫೈನಾನ್ಸ್ ಸ್ಕೀಮ್ ಇದೆಯಲ್ಲ, ಇದು ಬ್ಲಾಕ್ ಮನಿನ ವೈಟ್ ಮಾಡೋ ಸ್ಕೀಮ್. ಇದು ಯಾರ ಬಡವರನ್ನ ಉದ್ಧಾರ ಮಾಡ್ಲಿಕ್ಕಲ್ಲ. ಯಾರು ಅಧಿಕಾರಿಗಳು ಟ್ಯಾಕ್ಸ್ ಕಟ್ಟೆ ಅವಾಯ್ಡ್ ಮಾಡಿ ಬ್ಲಾಕ್ ಮನಿನ ವೈಟ್ ಮಾಡ್ತಾರೆ ಒಂದು ಕಂಪ್ನಿ ಮುಖಾಂತರ. ಹಾಗಾಗಿ ಸ್ವಲ್ಪ ಹಾಗಾಗಿ ಇದು ಒಂದು ದಂಧೆ. ಬಡ ಹೆಣ್ಮಕ್ಳ ಮೇಲೆ ಹರಾಜ್ ಮಾಡಿ ಅವ್ರಿಗೆಲ್ಲ ಬಡ್ಡಿ ಕೊಟ್ಬಿಟ್ಟು ಇನ್ ಟೈಮ್ ಕೊಡಲಿಲ್ಲ ಅಂದ್ರೆ ಹೋಗಿ ಅವ್ರನ್ನ ಹರಾಜ್ ಮಾಡೋದು, ಅವ್ರಿಗೆ ಮನೆಗೆ ಕೂತ್ಕೊಳ್ಳೋದು, ಅತೀವ ತೊಂದರೆ ಕೊಡ್ತಾರೆ. ನಾನು ಪೊಲೀಸ್ ಇಲಾಖೆಯವರಿಗೆ ವಿನಂತಿಸ್ಕೊತೀನಿ, ತುರುವೇಕೆರೆ ಕ್ಷೇತ್ರದಲ್ಲಿ ಯಾವುದೇ ಮೈಕ್ರೋ ಫೈನಾನ್ಸ್ಗೆ ಅವಕಾಶ ಕೊಡಬಾರ್ದು. ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೀನಿ. ಇವತ್ತೊಳಗೆ ಅದು ಇದು ಇಶ್ಯೂ ಆರ್ಡಿನೆನ್ಸ್ ಇಶ್ಯೂ ಆಗ್ತದೆ. ಮೂರು ಮೂರು ವರ್ಷ ಜೈಲು, ಏ ಒಂದು ಲಕ್ಷ ರೂಪಾಯಿ ದಂಡ ಅಂತ ಅದು ಜಾರಿ ಆಗ್ತದೆ. ಕೂಡಲೇ ಅದ್ರ ಮೇಲೆ ಕಾರ್ಯೋನ್ಮುಖ ಆಗ್ಬೇಕು ಅಂತ ಒತ್ತಾಯ ಮಾಡ್ತೀನಿ.